ಮದ್ಯಪಾನ, ಮಾದಕ ವಸ್ತು,
ಮಾದಕ ವಸ್ತು, ತಂಬಾಕು ವಸ್ತುಗಳ ಸೇವನೆಯು
ತಂಬಾಕು ವಸ್ತುಗಳ ಸೇವನೆಯು ನನಗೆ ಮತ್ತು ಮಾನವ ಸಮಾಜಕ್ಕೆ ಮಾರಕವೆಂದು, ಇದರಿಂದ
ನನಗೆ ಮತ್ತು ಮಾನವ ಸಮಾಜಕ್ಕೆ ಮಾರಕವೆಂದು, ಇದರಿಂದ ಮಾನವನ ದೇಹ ದೇಹವಲ್ಲದೆ
ಮಾನವನ ದೇಹವಲ್ಲದೆ
ಮನಸ್ಸು ಮತ್ತು ಸ್ವಾ
ಮನಸ್ಸು ಮತ್ತು ಸ್ವಾಸ್ಥ್ಯ,
ಸಮಾಜ ಅನಾರೋಗ್ಯ ಪೀಡಿತವಾಗಿರುವುದು
ಸಮಾಜ ಅನಾರೋಗ್ಯ ಪೀಡಿತವಾಗಿರುವುದು ಮತ್ತು ಗ್ರಾಮೀಣ ಹಾಗೂ
ಮತ್ತು ಗ್ರಾಮೀಣ ಹಾಗೂ ನಗರ ಪ್ರದೇಶದ ಯುವಜನತೆ
ನಗರ ಪ್ರದೇಶದ ಯುವಜನತೆ
ಇದರ ದ- ದ್ಯಾಸಕ್ಕೆ ಒಳಗಾಗುತ್ತಿರುವುದು ತಿಳಿದಿದೆ.
ಇದರ ದಾಸ್ಯಕ್ಕೆ ಒಳಗಾಗುತ್ತಿರುವುದು ತಿಳಿದಿದೆ.
ಇದರಿಂದ ಮಾನವನ ಆರ್ಥಿಕ, ಸಾಮಾಜಿಕ ಸ್ಥಿತಿ ಅಧೋಗತಿಗೆ ಇಳಿಯುತ್ತಿದೆ.
ಇದರಿಂದ ಮಾನವನ ಆರ್ಥಿಕ, ಸಾಮಾಜಿಕ ಸ್ಥಿತಿ ಅಧೋಗತಿಗೆ ಇಳಿಯುತ್ತಿದೆ.
ಆದ್ದರಿಂದ ಪೂಜ್ಯ ಶ್ರೀ ಮ ನಿ
ಆದ್ದರಿಂದ ಪೂಜ್ಯ ಶ್ರೀ
ಮಹಂತ ಸ್ವಾಮಿಗಳು ಡಾಕ್ಟರ್
ಶ್ರೀಮನ್ ನಿರಂಜನ ಪ್ರಾಣ
ಡಾಕ್ಟರ್ ಮಹಂತ ಶಿವಯೋಗಿಗಳು ಮಹಂತ ಶಿವಯೋಗಿಗಳು ಡಾಕ್ಟರ್ ಮಹಂತ ಶಿವಯೋಗಿಗಳು
ಡಾಕ್ಟರ್ ಮಾನ್
ಡಾಕ್ಟರ್ ಮಹಾಂತ ಶಿವಯೋಗಿ ಸ್ವಾಮೀಜಿಗಳ ಜನ್ಮದಿನದ
ಮಹಂತ
ಮಹಾಂತ ಶಿವಯೋಗಿ ಸ್ವಾಮೀಜಿಗಳ ಜನ್ಮದಿನದ ಈ ಶುಭ ದಿನದಂದು ನಾನು ಮದ್ಯಪಾನ, ಮಾದಕ ವಸ್ತು, ತಂಬಾಕು ವಸ್ತುಗಳನ್ನು ತ್ಯಜಿಸುತ್ತೇನೆ ಹಾಗೂ ಇನ್ನೆಂದಿಗೂ ಮುಟ್ಟುವುದಿಲ್ಲ ಹಾಗೂ ನನ್ನ ನೆರೆಹೊರೆಯವರಿಗೆ, ಬಂಧು ಬಾಂಧವರಿಗೆ, ಸ್ನೇಹಿತರಿಗೆ
ಈ ಶುಭ ದಿನದಂದು ನಾನು ಮದ್ಯಪಾನ, ಮಾದಕ ವಸ್ತು, ತಂಬಾಕು ವಸ್ತುಗಳನ್ನು ತ್ಯಜಿಸುತ್ತೇನೆ ಹಾಗೂ ಇನ್ನೆಂದಿಗೂ ಮುಟ್ಟುವುದಿಲ್ಲ ಹಾಗೂ ನನ್ನ ನೆರೆಹೊರೆಯವರಿಗೆ, ಬಂಧು ಬಾಂಧವರಿಗೆ, ಸ್ನೇಹಿತರಿಗೆ ಈ ಬಗ್ಗೆ ತಿಳುವಳಿಕೆ ನೀಡುತ್ತೇನೆ
ಈ ಬಗ್ಗೆ ತಿಳುವಳಿಕೆ ನೀಡುತ್ತೇನೆ ಎಂದು ಪ್ರಮಾಣ ಮಾಡುತ್ತೇನೆ.
ಎಂದು ಪ್ರಮಾಣ ಮಾಡುತ್ತೇನೆ.
ಮಹಾಂತ ಶಿವಯೋಗಿಗಳವರ ಆಗಸ್ಟ್ ಒಂದು ಜನ್ಮದಿನದ ಪ್ರಯುಕ್ತ ಅವರದ್ದು ಒಂದು ಪ್ರತಿಜ್ಞೆ ಇತ್ತು. ನಾನು ಇರುವಾಗಲೇ ಆ, ಮದ್ಯಪಾನ, ಧೂಮಪಾನ ಈ ವ್ಯಸನಗಳ ಮುಕ್ತಿಯನ್ನು ನಾನು ಮಾಡಿ ನಾನು ಈ ಲೋಕದಿಂದ ಲಿಂಗೈಕ್ಯ ಆಗ್ಬೇಕನ್ನೋ ಒಂದು ಗುರಿ ಇತ್ತು ಅವ್ರದ್ದು. ಆ ಗುರಿ ಅವರು ಕೈಲಾದಷ್ಟು ಸಾಧ್ಯವಾದಷ್ಟು ಆ ಒಂದು ಜೋಳಿಗೆ ಮುಖಾಂತರ ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ ಈಗೇನು ಬೀಡಿ, ಸಿಗರೇಟು, ತಂಬಾಕ, ಮದ್ಯಪಾನ ಏನಿದೆಯಲ್ಲ ಇದನ್ನ ಜೋಳಿಗೆ ಮುಖಾಂತರ ತಮ್ಮ ಜೋಳಿಗೆ ಇಟ್ಕೊಂಡು ಪ್ರಮಾಣ ಸಾಕ್ಷಿ ಅನುಗುಣವಾಗಿ ಆ ಒಂದು ಆ, ವ್ಯಸನ ಮುಕ್ತ ರಾಜ್ಯವನ್ನಾಗಿ ಮಾಡ್ಬೇಕಂತ ಒಂದು ಅವರಲ್ಲಿ ಛಲ ಇತ್ತು. ಆ ಛಲವನ್ನು ಅವರು ಇರುವಾಗಲೇ ತಮ್ಮ ಶಕ್ತಿ ಆ ಒಂದು ಆ ತಂಬಾಕು ಏನ ವ್ಯಸನ ಮು- ವ್ಯಕ್ತಿ ಮುಕ್ತ ಏನೈತಲ್ಲ ಅದನ್ನ ಒಂದ್ ಸ್ವಲ್ಪ ಆ, ಅವ್ರನ್ನ ಹೋಗಲಾಡ್ಸಕ್ಕೆ ಅವ್ರು ಪ್ರಯತ್ನ ಪಟ್ರು. ಆದ್ರೂ ಅದು ಸಾಧ್ಯವಾದಷ್ಟು ಶೇಕಡ ಒಂದು ಐವತ್ತರಷ್ಟು ಆ ಒಂದು ಶ್ರೀಗಳ ಒಂದು ಆಶೀರ್ವಾದದಿಂದ ಜನಗಳು ಇವತ್ತು ಮುಕ್ತಿಯನ್ನು ಹೊಂದಿದ್ದಾರೆ. ತಂಬಾಕು ಆಗಲಿ, ಆ ಕುಡಿಯೋದಾಗಲಿ, ಆ, ಇನ್ನಿತರ ಬೀಡಿ ಸಿಗರೇಟ್ ಸೇದೋದಾಗಲಿ ಅದರಿಂದ ದೂರ ಸರಿದಿದ್ದಾರೆ. ಅಂತ ಮಹಾತ್ಮರ ಮತ್ತು ಹುಟ್ಟುಹಬ್ಬ ಅಂಗವಾಗಿ ಇದನ್ನೇ ಒಂದು ವ್ಯಸನ ಮುಕ್ತ ದಿನಾಚರಣೆಯನ್ನಾಗಿ ಮಾಡಿ ಅಂತಂದು ಸಾರಿದ್ರು. ಅದೇ ತರನಾಗಿ ಸರ್ಕಾರದ ಕೂಡ ಅವರ ಒಂದು ಆ, ಮೌಖಿಕ ಒಂದು ಮಾತಿನ ಅನುಗುಣವಾಗಿ ಸರ್ಕಾರ ಕೂಡ ಅದನ್ನು ಗಮನ ಎತ್ತಿ ಅವರ ಆಗಸ್ಟ್ ಒಂದು ಅವರ ಜನ್ಮದಿನದ ಪ್ರಯುಕ್ತ ವ್ಯಸನ ಮುಕ್ತ ದಿನಾಚರಣೆಯನ್ನಾಗಿ ಇವತ್ತು ಪ್ರತಿ ಸರ್ಕಾರಿ ಕಚೇರಿಗಳಾಗಲಿ, ಸಂಘ ಸಂಸ್ಥೆಗಳಾಗಲಿ, ಎಲ್ಲ ಒಂದು ಸಮೂಹದಲ್ಲಿ ಇದನ್ನು ಅವರ ಒಂದು ಭಾವಚಿತ್ರದೊಂದಿಗೆ ಪೂಜೆ ಸಲ್ಲಿಸುವುದರ ಮೂಲಕ ಇವತ್ತಿನ ದಿವಸ ಅವರ ವ್ಯಸನ ಮುಕ್ತಿ ಏನೈತೆ, ಗುಟ್ಕ, ತಂಬಾಕ, ಮದ್ಯಪಾನ, ನಾವು ನಾಲ್ಕು ಜನಕ್ಕೆ ಹೋಗಿ ಅವ್ರು ಜೋಳಿಗೆ ಇದ್ರೆ ನಾವು ಜೋಳಿಗೆ ಬೇಡ, ನಾವು ಕೈ ಇದಾವು, ನೀವು ಏನು ತಿಂತಿರಲ್ಲ ನಮ್ಮ ಕೈ ಹಾಕ್ರಿ, ನಾವು ಇದನ್ನ ಸುಡ್ತೀವಿ ಅನ್ನೋದೊಂದು ಜನಗಳ ಮುಖಾಂತರ ಇದನ್ನ ಇವತ್ತಿನ ದಿವಸ ನಾವು ನೀವೆಲ್ಲ ಮಾಡಬೇಕಾದ ಒಂದು ಕರ್ತವ್ಯ ಐತಿ. ಅಂತ ಕಾರ್ಯಕ್ರಮ ಈಗಾಗಲೇ ನಾವು ಪ್ರತಿಜ್ಞಾ ಬೋಧನೆ ಮೂಲಕ ಅವರ ಶ್ರೀಗಳ ಒಂದು ಪೂಜಾ ಮೂಲಕ ಯಶಸ್ವಿಯಾಗಿ ನೆರವೇರಿಸಿದ್ವಿ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಯುತ ನಾಗರಾಜ ವೆಂಕಟರೆಡ್ಡಿ ವೆಂಕಟಪ್ಪ ಅವರು ಈ ಒಂದು ವ್ಯಸನ ಮುಕ್ತ ದಿನಾಚರಣೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಬೇಕು ಅಂತ ಅವ್ರು ಕೇಳ್ಕೊಳ್ತಾ ಅವರ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ತೇನೆ. ಅದೇ ತರನಾಗಿ ಇನ್ನೋರ್ವ ನಮ್ಮ ಗ್ರಾಮ ಪಂಚಾಯತಿಯ ಕಾರ್ಯದರ್ಶಿಗಳಂತ ಶೇಖರ್ ಚಿಂಚಲಿ ಸರ್ ಕೂಡ ಈ ಕಾರ್ಯಕ್ರಮಕ್ಕೆ ಅತಿಥಿ ಸ್ಥಾನವನ್ನು ಅಲಂಕರಿಸಿಕೊಂಡು ಕೇಳ್ತಾ ಅವರು ಕೂಡ ಸ್ವಾಗತ ಮಾಡ್ಕೊಳ್ತೇನೆ. ಅದೇ ತರಗೆ ನಮ್ಮ ಗ್ರಾಮದ ಇನ್ನೋರ್ವ ಹಿರಿಯರು ಹಾಗೂ ಆ ಈ ಶ್ರೀಗಳ ಒಂದು ಅವರು ಸಾಹಿತ್ಯದಲ್ಲಿ ಅವರು ಕೂಡ ಒಂದು ಅವರ ವ್ಯಸನಗಳಿಗೆ ಅವರು ಒಂದು ಕಿವಿಗೊಟ್ಟು ಅವರ ಶ್ರೀಗಳ ಒಂದು ಸ್ವರದಲ್ಲಿ ಅವರು ಬೆಳೆದಿರ್ತಾರೆ. ಅಂತ ಹಿರಿಯರಾದಂತಹ ಸಿದ್ದಪ್ಪ ಯರಾಶಿ ಇವರು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನು ಮಾಡಿಕೊಳ್ತೇನೆ. ಅದೇ ತರಗೆ ನಮ್ಮ ಅಂಗನವಾಡಿ ಆಶಾ ಕಾರ್ಯಕರ್ತರು ಇವರು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನು ಮಾಡ್ಕೊಳ್ತೇನೆ. ಅದೇ ತರಗೆ ಗ್ರಾಮದ ಇನ್ನೋರ್ವ ಯುವ ಮಿತ್ರರಾದಂತ ಇನ್ನೋರ್ವ ನಮ್ಮ ಗ್ರಾ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಒಂದು ಕಿರಿಯ ಸಹಾಯಕರಾದಂತ ಚಂದ್ರಶೇಖರ್ ಸುರ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ತೇನೆ. ಮತ್ತೆ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂತ ನಮ್ಮ ಮಾಳಕೊಪ್ಪ ಗ್ರಾಮದ ಎಲ್ಲ ಸರ್ವ ಯುವ ಮಿತ್ರರು, ಸ್ಕೂಲ್ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದಂತ ಸರ್ ಕೂಡ ಅವರು ಕೂಡ ತುಂಬ ಸ್ವಾಗತ ಮಾಡ್ಕೊಳ್ತೇನೆ. ಜತಿ ಬ್ರದರ್ ಕೂಡ ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ತೇನೆ. ಅದೇ ಕಾರಣವಾಗಿ ನಮ್ಮ ಗ್ರಾಮದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮಾಳಕೊಪ್ಪ ಗ್ರಾಮದ ಎಲ್ಲ ಯುವ ಮಿತ್ರರು ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತ ಮಾಡಿಕೊಳ್ಳೋದ್ರ ಮೂಲಕ ಈ ಒಂದು ಡಾಕ್ಟರ್ ಮಹಾಂತ ಶಿವಯೋಗಿಗಳವರ ಜನ್ಮದಿನದ ಆಚರಣೆ ಕುರಿತು ಹಾಗೂ ವ್ಯಸನ ಮುಕ್ತ ದಿನಾಚರಣೆ ಕುರಿತು ನಮ್ಮ ಯಾರು ಮಾತಾಡಿದ್ರೆ ಆಶಾ ಕಾರ್ಯಕರ್ತರಾಗಲಿ, ಅಂಗನವಾಡಿ ಕಾರ್ಯಕರ್ತರಾಗಲಿ, ಚಂದ್ರಶೇಖರ್ ಸರ್ ಅವರು ಒಂದೆರಡು ಮಾತನಾಡಬೇಕಂತ ಅವರಲ್ಲಿ ಕೇಳ್ಕೊಳ್ತೇನೆ.
ಬಂದಿದ್ದಂತಂದ್ರೆ ನಮ್ಮ ಮಾಳೆಕೊಪ್ಪ ಗ್ರಾಮದಲ್ಲಿ ಸೊ ಡೆಂಗು ಪಾಸಿಟಿವ್ ಬಂದಿರೋದ್ರಿಂದ ಸೊ ಅಲ್ಲಿ ನಾವು ಫಾಗಿಂಗು ಮತ್ತೆ ಸ್ವಚ್ಛತೆ ಇಲ್ಲದ ಕಾರಣಕ್ಕೆ ನಾವು ಆ, ಈ ತರ ಡೆಂಗು ಮತ್ತೆ ಚಿಕನ್ ಗುನ್ಯ ಆಮೇಲೆ ಮಲೇರಿಯಾ ಬರೋ ಚಾನ್ಸಸ್ ಜಾಸ್ತಿ ಇರ್ತದೆ. ಆದ್ರೆ ಇವಾಗ ಡೆಂಗು ಡೆಂಗು ಈಗ ಆಲ್ರೆಡಿ ಬಂದಿದೆ. ಸೊ ಅದಕ್ಕೆ ನಾವು ಏನಪ್ಪಾ ಅಂತಂತಂದ್ರೆ ನೀರಿನ ಬಗ್ಗೆ ನಾವು ಬಹಳ ಕಾಳಜಿ ವಹಿಸ್ಬೇಕು, ಅಂದ್ರೆ ಸ್ವಚ್ಛತೆ ಬಗ್ಗೆ ನಾವು ಬಹಳ ಕಾಳಜಿ ವಹಿಸ್ಬೇಕು. ಸೊ ಅದರಲ್ಲಿ ಏನಪ್ಪಾ ಅಂತಂತಂದ್ರೆ ನಮ್ಮ ಮೇನ್ಲಿ ಅಂದ್ರೆ ಆ, ಏ, ಆ, ಏನಂತಂದ್ರೆ ಸೊ ಅಲ್ಲಲ್ಲಿ ಏನು ಆ, ಏನು ಗಟರು, ಆ, ಚರಂಡಿ ಇರ್ತದ, ಚರಂಡಿ, ಆಮೇಲೆ ನಿಂತ ನೀರುಗಳು, ಆಮೇಲೆ ಖಾಲಿ ತ್ಯಾಜ್ಯ ವಸ್ತುಗಳು ಅಂತ ಅಂತೀವಿ ನಾವು, ಏನು ಯೂಸ್ ಮಾಡ್ಲಾರ್ದು ಟೈರ್ಸ್ ಇರ್ತೀವಿ, ಟೈರ್ಸ್, ಆಮೇಲೆ ಪ್ಲಾಸ್ಟಿಕ್ ತರದ್ದು ನಾವು ಯೂಸ್ ಮಾಡ್ಲಾರ್ದು ಮೋಡ್ಕ ಸಾಮಾನು ಅಂತ ಅಂತೀವಿ. ಅಂಥವನ್ನ ಇಟ್ಟಾಗ ಏನಾಗ್ತದ, ಮಳೆ ನೀರು ಬಂದು ಅಲ್ಲಿ ತಂಗುತ್ತದೆ. ಆಮೇಲೆ ಆ ತಂಗೋದ್ರಿಂದ ಏನಾಗ್ತದ, ಅಲ್ಲಿ ಸೊಳ್ಳೆಗಳು ಉತ್ಪಾದನೆ ಆಗ್ತಾವ. ಅದ್ರಲ್ಲಿಂದ ಏನಾಗ್ತದ, ಈ ಡೆಂಗು ಮತ್ತೆ ಮಲೇರಿಯಾ ಬರೋ ಚಾನ್ಸಸ್ ಜಾಸ್ತಿ ಇರ್ತದ. ಅದ್ರಲ್ಲಿಂದ ನಾವೇನ್ ಮಾಡ್ಬೇಕು, ನಾವು ಅದನ್ನ ಸ್ವಚ್ಛತೆ ಅಂತವನ್ನೇನು ಆ, ಇಡಬಾರ್ದು. ಆಮೇಲೆ ಆಮೇಲೆ ಇದು ನಾವೇನು ಸಂಪ್ ಅಂತೀವಿ, ಸಂಪಲ್ಲಿ ಖಾಲಿ ನೀರು ಸಂಪಲ್ಲಿ ನಾವು ಹಂಗೆ ಬಿಟ್ಟಿರ್ತೀವಿ. ಅದಕ್ಕೆ ಏನ್ ಮಾಡ್ಬೇಕು, ನಾವು ಅಟ್ಲೀಸ್ಟ್ ಒಂದ್ ಸ್ವಲ್ಪ ಅದನ್ನ ಸ್ವಚ್ಛತೆ ಸ್ವಚ್ಛ ಮಾಡಿ ಆಮೇಲೆ ಅದಕ್ಕೆ ಸುಣ್ಣ ಬಡಿದ್ರೆ ಸೊ ನಮ್ಗೆ ಈ ತರ ಹುಳುಗಳು ಆಗೋದನ್ನ ನಾವು ತಪ್ಪಿಸ್ಬೋದು ಅಂತ ಹೇಳಿ. ಆಮೇಲೆ ಇನ್ನೊಂದು ಏನಂತಂತಂದ್ರೆ ಚಿಕ್ಕ ಮಕ್ಕಳದು ಇಮ್ಯುನೈಸೇಷನ್ಗೆ ಕೆಲವೊಂದು ಅಂದ್ರೆ ಮಾಳೆಕೊಪ್ಪ ಗ್ರಾಮ ಆಮೇಲೆ ಮನ್ನಾಪುರ ಗ್ರಾಮದಲ್ಲಿ ಒಂದಿಷ್ಟು ಜನ ಏನಂತಂದ್ರೆ ಇಮ್ಯುನೈಸೇಷನ್ಗೆ ಹಾಕ್ಸೋದು ಒಂದಿಷ್ಟು ಜನ ಬರೋದಿಲ್ಲ. ಅಂದ್ರೆ ನಾವು ಪದೇ ಪದೇ ಕರೆದ್ರು ಇಲ್ಲ ಬಿಡ್ರಿ ನಾವು ಕರೆಕ್ಟ್ ಆಗ್ತದ ಹಂಗೆ ಹಿಂಗಂತ. ಸೊ ಅಂಥದಕ್ಕೆ ಒಂದ್ ಸ್ವಲ್ಪ ನಮಗೆ ಗುರು ಹಿರಿಯರು ಯಾರು ಮಾಳೆಕೊಪ್ಪ ಗ್ರಾಮದ್ದು ಒಂದ್ ಸ್ವಲ್ಪ ಅವರಿಗೆ ತಿಳುವಳಿಕೆ ಅವರಿಗೆ ಹೇಳ್ಬೇಕು ಅಂತ ಈ ಮುಖಾಂತರ ಕೇಳ್ಕೊಳ್ಳೋದು. ಈಗ ಆಲ್ರೆಡಿ ನಿಮಗೆ ಗೊತ್ತಿರಬೇಕು ಟಿ ಬಿ ಬಗ್ಗೆ. ಸೊ ಇವಾಗ ನಾವು ಇದು ಟಿ ಬಿ ಮುಂಚೆ ಇದ್ದಂಗಿಂದನೂ ಬಂದಿದೆ, ಇವಾಗಲೂ ಕೂಡ ಇದೆ ಟಿ ಬಿ. ಬಹಳಷ್ಟು ಜನ ಅದ್ರ ಬಗ್ಗೆ ಇಲ್ಲ ಟಿ ಬಿ ಹೋಗಿದೆ ಅಂತ ತಿಳ್ಕೊಂಡಿದ್ದಾರೆ. ಇವಾಗ ಹೆಚ್ಚಾನ ಹೆಚ್ಚಾಗಿ ಈಗ ಕೋವಿಡ್ ಬಂದಾದ ನಂತರ ನಮಗೆ ಟಿ ಬಿ ಕಾಯಿಲೆಯಿಂದ ಒಂದ್ ಸ್ವಲ್ಪ ಜಾಸ್ತಿ ಸ್ಪ್ರೆಡ್ ಆಗೋದು, ಆಮೇಲೆ ಬ ರೋಗಗಳು ಅಂದ್ರೆ ಟಿ ಬಿ ಕೇಸ್ಗಳು ಜಾಸ್ತಿ ಆಗ್ತಾ ಇದಾವೆ. ಸೊ ಅದಕ್ಕೆ ಏನಪ್ಪಾ ಅಂತಂದ್ರೆ ಯಾವುದೇ ರೀತಿಯ ಕೆಮ್ಮು, ಏಳು ವಾರ ಸತತ ಕೆಮ್ಮು, ಜ್ವರ, ಆಮೇಲೆ ಆಯಾಸ, ಆಮೇಲೆ ರಾತ್ರಿ ಬೆವರು ಬರೋದು, ಈ ತರ ಏನಾರ ಲಕ್ಷಣಗಳು ಇದ್ರೆ ಸೊ ದಯಮಾಡಿ ಅದನ್ನ ನಮ್ಮ ಆಶಾ ಕಾರ್ಯಕರ್ತರಿಗೆ ಆದ್ರೂ ತಿಳಿಸ್ಬೇಕು, ಅಥವಾ ಇಲ್ಲ ಅಂತಂದ್ರೆ ನಮ್ಮ ಪಿ ಎಸ್ ಸಿಗೆ ಇಲ್ಲ ನಮ್ಮ ಸಬ್ ಸೆಂಟರ್ಗೆ ಆದ್ರೂ ಬಂದು ಉಪಕೇಂದ್ರಕ್ಕೆ ಬಂದು ತಿಳಿಸಿದ್ರೆ ನಾವು ಅದಕ್ಕೆ ಮುಂದಿನ ಚಿಕಿತ್ಸೆನ ಆಮೇಲೆ ಅದಕ್ಕೆ ಏನ್ ಮಾಡ್ಬೇಕು ಅನ್ನೋದು ನಾವು ಅದನ್ನ ಪರಿಹಾರನ ತಿಳಿಸ್ಕೊಡ್ತೀವಿ. Okay, thank you.
ಈ ಒಂದು ಒಂದು ಕಾರ್ಯಕ್ರಮದ ಆ, ಜಯಂತಿ ಅಂಗವಾಗಿ ಅದು ಕೂಡ ವಿಷಯವನ್ನು ಪ್ರಸ್ತಾವನೆ ಮಾಡಿ ಮಾತನಾಡಿದಂತ ನಮ್ಮ ಚಂದ್ರಶೇಖರ್ ಸರ್ ಅವರಿಗೆ ನಮ್ಮ ಗ್ರಾಮ ಪಂಚಾಯತ್ ಆಡಳಿತ ಮಂಡಳಿಯ ಪರವಾಗಿ ತುಂಬ ಧನ್ಯವಾದಗಳು. ಅದೇ ತರನಾಗಿ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಯಾರಾದರೂ ಈ ವ್ಯಸನ ಮುಕ್ತದ ಬಗ್ಗೆ ಒಂದೆರಡು ಅನಿಸಿಕೆ ಅಭಿಪ್ರಾಯ ತಿಳಿಸಬೇಕು. ನಾವು ಗ್ರಾಮದಲ್ಲಿ ಯಾವ ರೀತಿ ನಾವು ಮಾಡಿದ್ರೆ ತಂಬಾಕ ಮುಕ್ತವಾಗುತ್ತೆ, ಮದ್ಯಪಾನ ಮುಕ್ತವಾಗುತ್ತೆ, ಗುಟ್ಕಾ ಮುಕ್ತವಾಗುತ್ತೆ ಅನ್ನೋದು ನಿಮ್ಮ ಸಲಹೆ ಸೂಚನೆ ಹೇಳಿದಂದ್ರೆ ಆ ನಮ್ಮ ಗ್ರಾಮ ಪಂಚಾಯತಿ ಗೌರವಾನ್ವಿತ ಅಧ್ಯಕ್ಷರು ಅದರ ಸಲಹೆ, ನಿಮ್ಮ ಸಲಹೆಗಳನ್ನು ಬರ್ಕೊಂಡು ಅದರ ಒಂದು ಸಲಹೆ ಸೂಚನೆ ಮೇರೆಗೆ ಅವ್ರಿಗೆ ನಮ್ಮ ಗ್ರಾಮದಲ್ಲಿ ಯಾವ ರೀತಿ ಅದನ್ನ ಬಂದ್ ಮಾಡೋಕೆ ಈಗಾಗಲೇ ಅವ್ರು ಮಾಡಿರೋ ಮಾತಾಡ್ತಾರೆ, ಲಾಸ್ಟ್ ಕೊನೆಯದಾಗಿ ಹೇಳ್ತಾರೆ. ನಿಮ್ಮ ಸಲಹೆ ಸೂಚನೆಗಳಿದ್ರೆ, ಯಾಕಂದ್ರೆ ನಿಮ್ಮಲ್ಲಿ ಬರ್ತಕ್ಕಂಥ ಪೇಷಂಟ್ಗಳು ಆಲ್ಮೋಸ್ಟ್ ಗುಡ್ಗದಿಂದ ಬರ್ತಾವು. ಆಮ್ಯಾಗ ಈಗ ಮಳೆಯಿಂದ ಆದಂತ ಡೆಂಗು ಜ್ವರ.
ಕ್ಲೈಮೇಟ್ ಇಂದ ಬರ್ತಕ್ಕಂಥದ್ದು ಅದಾವು. ನಿಮ್ಮ ಸಲಹೆ ಸೂಚನೆ ಇದ್ರೆ ಅಧ್ಯಕ್ಷರ ಗಮನಕ್ಕೆ ತಂಬರ್ರಿ. ಅಧ್ಯಕ್ಷರ ಅವರ ಆಡಳಿತ ಏನು ಅವ್ರ ಕೈಯಲ್ಲಿ ಇರ್ತಾವೋ ಆ ಒಂದು ಪ್ರೊಸೆಸ್ ಪ್ರೊಸೆಸ್ ಪ್ರಕಾರ ಅವ್ರು ಮಾಡ್ತಾ ಇದಾರೆ. ನಿಮ್ಮ ಏನಾದ್ರು ಅನಿಸಿಕೆ ಅಭಿಪ್ರಾಯ ಇದ್ರೆ ಹಂಚ್ಕೋಬಹುದು ಈ ಒಂದು ಸಂದರ್ಭ. ಯಾಕಂದ್ರೆ ಇವತ್ತು ವ- ಒಂದು ಮನುಷ್ಯನ ಒಂದು ಜ- ಜೀವದ ಬಗ್ಗೆ ಆ ದುಶ್ಚಟಕ್ಕೆ ಬಲಿ ಆಗ್ತಕ್ಕಂಥ ದುಶ್ಯಾಸನ ವ್ಯಸನಗಳ ಬಗ್ಗೆ ಇವತ್ತು ದಿನಾಚರಣೆ ಇರೋ ಸಲುವಾಗಿ ಆ, ಯಾರಾದ್ರೂ ನಿಮ್ಮ ಅನಿಸಿಕೆ ಅಭಿಪ್ರಾಯ ಇದ್ರೆ ತಿಳಿಸ್ಬೋದು. ಪಬ್ಲಿಕ್ ಆಗಲಿ, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ನಿಮ್ಗೆ ಯಾರಾದ್ರೂ ನಿಮ್ಮ ಅಭಿಪ್ರಾಯ ತಿಳಿಸ್ಬೋದು. ನಿಮ್ಮೂರಲ್ಲಿ ಈ ರೀತಿ ಮಾಡಿದ್ರೆ ನಾವು ಗುಟ್ಕಾ ಬಂದ್ ಮಾಡ್ಬೇಕಾಗತ್ರಿ, ಈ ರೀತಿ ಮಾಡಿದ್ರೆ ಆ, ಸರಾಯಿ ಮದ್ದುಗಳು ಬಂದ್ ಮಾಡ್ಬೇಕಾಗತ್ತೆ ಅನ್ನೋದು ನಿಮ್ಗೆ ಏನಾದ್ರು ಇತ್ತಂದ್ರೆ ಅಧ್ಯಕ್ಷ ಗಮನಕ್ಕೆ ತಗೊಂಬರ್ರಿ. ಅಧ್ಯಕ್ಷರ ಆ ರೀತಿ ಒಂದು ಆ, ನಿಮ್ಮ ಗೈಡೆನ್ಸ್ ಪ್ರಕಾರ ಅವರು ಹೋಗ್ತಾರ. ಯಾರಾದ್ರೂ ನಿಮ್ಮ ಅಭಿಪ್ರಾಯ ಇದ್ರೆ ತಿಳಿಸ್ಬೋದು. ಈಗ ಒಟ್ಟು ಏನಪ್ಪಾ ಅಂದ್ರೆ ಆರೋಗ್ಯಕ್ಕೆ ಸಂಬಂಧಪಟ್ಟ ದುಶ್ಚಟಗಳಿಗೆ ಸಂಬಂಧಪಟ್ಟ ವಿಷಯಗಳು ಮಾತಾಡ್ಬೋದು ಇಲ್ಲಿ. ಆಮ್ಯಾಕ ಈಗ ಕ್ಲೈಮೇಟ್ ಬಗ್ಗೆ ಬರ್ತಾವು. ಕ್ಲೈಮೇಟ್ ಅದು ನಾವು ನೀವು ಮಾಡಿದ್ದಲ್ಲ, ಕ್ಲೈಮೇಟ್ ಮುಖಾಂತರ ಬರ್ತಾವು. ಅದಕ್ಕೆ ಆ, ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಆ ಕ್ಲೈಮೇಟ್ ತಕ್ಕಂಗೆ ಅವರು ಸಲಹೆ ಸೂಚನೆ ನೀಡಿ ಅದಕ್ಕೆ ಅವ್ರು ಕ್ರಮ ಕೇಳ್ತಾರೆ. ಈಗ ಅದು ನೋಡಿ, ಈಗ ಯಾರಿಗೆ ಹೇಳೋದು, ಯಾರಿಗೆ ಮಾತು ಕೇಳೋದು, ಗುಟ್ಕಾ ಮಾರೋದು, ಆ, ಸರಾಯಿ ಮಾರೋದು, ಇವು ಯಾರು ಹೇಳಿದ್ರು ಕೇಳೋದು. ಅದಕ್ಕೆ ಇದಕ್ಕೆ ಮುಕ್ತ ಆಗ್ಬಿಟ್ರಲ್ಲ ಜನ. ಅದನ್ನ ಯಾವ ರೀತಿ ಹೋಗಲಾಡ್ಸಕ್ ನಾವು ಏನ್ ಮಾಡ್ಬೇಕಲ್ಲ, ನೀವು ಏನಾರ ಸಲಹೆ ಸೂಚನೆ ಅಂದ್ರೆ ಹೇಳ್ಬೋದು ಅಧ್ಯಕ್ಷರ ಗಮನಕ್ಕೆ. ಈ ರೀತಿ ಮಾಡಿದ್ರೆ ಬಂದ್ ಆಗತ್ರಿ. ಯಾಕೆ ಈಗಾಗಲೇ ಮಹಿಳೆಯರು ಸ- ಎಲ್ಲ ಸಂಘ ಸಂಸ್ಥೆ ಹೋರಾಡಿ ಸಹಿತ ಬಂದಾಗಲೋದು. ಯಾಕಂದ್ರೆ ಕಲ್ ಚಳಿ ಅದೇನೋ ಕಲ್ಲು ಹಾಕಿದ್ರೆ ಹೋಗಲ್ಲ ಆ ರೀತಿ ಅಡಾಪ್ಟ್ ಆಗ್ಬಿಟ್ರ ಗುಟ್ಕಾಕಾಗಲಿ ಸರಾಯಿಗಾಗಲಿ ಬಂದ್ ಇದಾಗ್ಬಿಟ್ರ. ಅದಕ್ಕಂತ ಏನಾಯ್ತು ನೀವು ಮಾತಾಡ್ಬೋದು ಇಂಥ ಸಮಾರಂಭದಲ್ಲಿ. ಅದಕ್ಕೆ ನಿಮ್ಮ ಸಲಹೆ ಸೂಚನೆ ತಿಳಿಸ್ಬೋದು ಅಧ್ಯಕ್ಷರ ಗಮನಕ್ಕೆ ತರ್ಬೋದು. ಈಗಾಗಲೇ ಅಧ್ಯಕ್ಷರು ಪೂರ್ವ ತಯಾರಿಯಲ್ಲಿ ಇದ್ದಾರೆ. ಇದನ್ನ ಮುಕ್ತ ಮಾಡ್ಬೇಕಂದ್ರೆ ಅವ್ರು ಒಂದು ಪೆಂಡಿಂಗ್ ಅಲ್ಲಿ ಕುತ್ಕೊಂಡ್ರ ಅವರು. ನಿಮ್ಗೆ ಏನಿದ್ರು ಅವ್ರು ಅಲ್ಲಿ ಇದ್ರೊಳಗೆ.